ಹಾಯ್ ಫ್ರೆಂಡ್ಸ್, ಇವಾಗ ನಿಮಗೆ ONIDA ibibo wall mixer unbox ಮಾಡೋದನ್ನ ತೋರಿಸ್ತೀನಿ. ಅದ್ರದ್ದು ಜೊತೆ ವಿವರಣೆ ಕೊಡ್ಕೊಂಡು ಹೋಗ್ತಾಯಿನಿ. ಈಗ ಅನ್ಬಾಕ್ಸ್ ಮಾಡ್ತೀನಿ, ನೋಡ್ಕೊಳ್ಳಿ. ಇದರಲ್ಲಿ ಏನೇನು ಇರ್ತದೆ, ಐಟಮ್ ಆಕ್ಸೆಸರೀಸ್ ಏನೇನು ಇರುತ್ತೆ ಎಲ್ಲನೂ ಪ್ರತಿಯೊಂದೂ ತೋರಿಸ್ತೀನಿ. ಹಾಗೆ ಇರಿ, ಕೊನೆಯವರೆಗೂ ವೀಡಿಯೋದಲ್ಲಿ ಇರಿ. ಹಾಗೆ ನೋಡ್ಕೊಳ್ಳಿ, ಒಂದೊಂದು ಐಟಮ್ನ ಏನೇನಿದೆ ಇದರಲ್ಲಿ ಏನೋ ತೋರಿಸ್ತೀನಿ ನೋಡಿ. ಇದು ಶವರ್ದು ಪ್ಯಾನಲ್ಲು, ಇದು ಬೆಂಡು, ಅದು ಶವರ್ಗೆ ಹೋಗುವಂಥದ್ದು, ಇದು ವಾಲ್ ಮಿಕ್ಸರು. ಈಗ ಈ ಆಕ್ಸೆಸರಿಯಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ ನೋಡಿ. ಕಾಣ್ತಿದೆ ಅನ್ಕೋತೀನಿ ನೋಡಿ. ಇದು ಫ್ಲ್ಯಾಂಜ್, ಡೂಮ್ ಫ್ಲ್ಯಾಂಜ, ಇದು ಮೂರು ಮೂರು ಇರುತ್ತೆ. ಇದು ಲೆಕ್ಸು, ಝೆಡ್ ನಿಪ್ಪಲ್ ಅಂತಾರೆ, ಲೆಕ್ಸ್ ಅಂತಾರೆ. ಇದು ವಾಲ್ ಮಿಕ್ಸರ್ಗೆ ಫಿಟ್ ಮಾಡೋಕ್ಕೆ ಗೋಡ ಗೋಡೆಯಿಂದ ವಾಲ್ ಮಿಕ್ಸರ್ಗೆ ಎಲ್ಬೋದಿಂದ ಹಾಕೋಂಥದ್ದು ನೋಡಿ. ನೋಡಿ, ಈ ಥರ ಇರುತ್ತೆ. ಈ ಥರ ಫಿಟ್ಟಿಂಗ್ ಹಾಕೋದು. ಫಿಟ್ಟಿಂಗ್ ಆದಮೇಲೆ ಇದ್ರದ್ದು ಒಂದು ವೀಡಿಯೋ ಹಾಕ್ತೀನಿ ನೋಡಿ. ಈ ಥರ ಬರುತ್ತೆ. ಆ ಕಡೆ ಇರೋದು ಈಗ ಇದ್ರಲ್ಲಿ ನಾವು ತೋರಿಸ್ತೀನಿ ನೋಡಿ. ಇದು ಬಿಸಿನೀರಿಗೆ ಅಂತ ಬರುವಂಥದ್ದು, ಇದು ತಣ್ಣೀರ್ದು, ಇದು ಆಫು. ಈ ಕಡೆ ಶವರ್ಗೆ, ಈ ಕಡೆ ಟ್ಯಾಪಿಗೆ ಈ ಥರ ಇರುತ್ತೆ. ಮಧ್ಯದಲ್ಲಿ ಆಫು. ಇದರಲ್ಲೂ ಆಫ್ ಮಾಡ್ಬೋದು. ಇದು ತಣ್ಣೀರು ಆಫ್ ಆಗುತ್ತೆ, ಇದರಲ್ಲಿ ಬಿಸಿನೀರು ಆಫ್ ಆಗುತ್ತೆ. ಇದು ಎರಡು ಮಿಕ್ಸ್ ಆಗಿ ಬರುವಂಥದ್ದು ಸ್ವಿಚ್ಚು ಇದಕ್ಕೆ ಶವರ್ಗೂ ಟ್ಯಾಪಿಗೆ ಸ್ಪೌಟ್ಗೆ. ಈ ಇದು ಫಿಟ್ಟಿಂಗ್ ಹಾಕ್ಬಿಟ್ಟು ಅದನ್ನ ತೋರಿಸ್ಕೊಡ್ತೀನಿ ವಿಡಿಯೋಕ್ಕೆ ಒಂದು ಇರಿ. ಒಂದು ಇದು ಕಂಟಿನ್ಯೂ ಕ್ಲಿಪ್ನೇ ಹಾಕ್ಕೊಡ್ತೀನಿ ಈಗ ಇದರಲ್ಲೇ. ಈ ಬೆಂಡು ನಾನು ತೋರಿಸಿಲ್ಲಲ್ಲ, ಇದೊಂದು ಕ್ಲಿಪ್ ನೋಡಿ. ನೋಡಿ, ಈ ಥರ ಇರ್ತದೆ ಡಿಫ್ರೆನ್ಸ್, ಈ ರೀತಿ ಇರುತ್ತೆ. ನಿಮಗೆ ಈಗ ಫುಲ್ ಫಿಟ್ಟಿಂಗ್ ಹಾಕ್ಬಿಟ್ಟು ಮುಂದೆ ವಿಡಿಯೋ ನೋಡಿ ಫ್ರೆಂಡ್ಸ್. ಈ ಥರ ಫುಲ್ ಫಿಟ್ಟಿಂಗ್ ಆದಮೇಲೆ ಈ ಥರ ಇರುತ್ತೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಬೆಲ್ ಬೆಲ್ ಐಕನ್ನ ಆನ್ ಮಾಡಿಡಿ. ನಾಲ್ಕು ವಿಡಿಯೋ ನೋಟಿಫಿಕೇಷನ್ ಬಂದ ತಕ್ಷಣ ನಿಮಗೆ ನೋಡ್ಬೋದು. ಹಾಗೆ ಸಪೋರ್ಟ್ ಮಾಡಿ. Thank you for watching.
Washing machine tap ಇದು. Thank you.